ನನಗೆ ಗೊತ್ತಿರೋ ಹಂಗೆ ಸಿದ್ದರಾಮಯ್ಯ ತೀರಾ ಭ್ರಷ್ಟನೂ ಅಲ್ಲ, ಈ ಸೈಟು ಮಣ್ಣಿಗಾಗಿ ಆಸೆ ಪಟ್ಟವನು ಅಲ್ಲ ಅವನು. ಬಟ್ ಅದು ಯಾಕೆ ಈ ಹುಚ್ಚಿಡ್ಕೊಂಬಿಟ್ಟಿದೆ ಅವ್ರಿಗೆ ಏನಕತ್ತೆ ಇವಾಗ ಎರಡನೇ ಬಾರಿಗೆ ಈಗ ಹಾಗೆ ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ರಾಜ್ಯ ಆಡಳಿತ ಮಾಡಿದಂಥವ್ರು. ನಾನು ಅವರೆಲ್ಲ ಒಟ್ಟಿಗೆ ಓದಿದವರು, ಒಟ್ಟಿಗೆ ಲಾ ಪ್ರಾಕ್ಟೀಸ್ ಮಾಡಿದವರು, ಒಟ್ಟಿಗೆ ಯಾರು ಸುಮ್ಮನೆ ಬರೀ ಕಾನೂನು ಹೇಳ್ತೀರ, ನಾನು ಕಾನೂನು ಗೊತ್ತು, ನಾನು ಲಾಯರು, ನಾನು ಲಾಯರು ಅಂತ. ನೋ ನೋ, ಅವ್ರು ಯಾರು ನಿಮ್ಮ ಲಾ ಅಡ್ವೈಸರ್ ಒಬ್ರು ಕೂರಿಸ್ಕೊಂಡಿದ್ದು, ಅವ್ರು ಬರೇ ತಪ್ಪು ತಪ್ಪು ಹೇಳ್ತಾ ಇದ್ದಾನ್ರಿ ಇವನು. ಛೇ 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 ಛೇ, ಸುಮ್ಮನೆ ದಿಕ್ ತಪ್ಪಿಸ್ತಾ ಇದ್ದಾರೆ ನಿಮ್ಮನ್ನ. ಯಾರನ್ನೋ ಬಚಾವ್ ಮಾಡಲಿಕ್ಕೆ ನೀವು ದಿಕ್ ತಪ್ತಾ ಇದ್ದೀರಾ, ನಿಮ್ಮನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಯಾರು ಕೂತ್ಕೊಂಡು ಪಾಪ ನಿಮ್ಮ U D minister real estate ಗಿರಾಕಿ ಅವನು, ಅವನು ಕೂರಿಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಅಂತಂದರೆ ಅವ ಏನೇನೋ ಹೇಳ್ತಾನೆ ಪ್ರೆಸ್ಸಲ್ಲಿ ಕೂತ್ಕೊಂಡು. ಅಯ್ಯೋ, ಅವನು ನಿಮ್ಮ ಮಂತ್ರಿ ಥರ ಬಿಹೇವ್ ಮಾಡಿ ಅಂದರೆ ಇಲ್ಲ, ನಾನು ಕಂತ್ರಿ ಅನ್ನೋ ಥರ ಬಿಹೇವ್ ಮಾಡ್ತೇನೆ ನಮ್ಗೆ ದೊಡ್ಡ. It's not it's not. ಹಾಗಾಗಿ ಇವತ್ತು ಹಲವಾರು ಪ್ರಶ್ನೆಗಳು ಇವತ್ತು ದಿವಸ ಹೇಳ್ತೇನೆ. ನೀವೇ ಹೇಳಿದ್ದೀರಾ ನನ್ನ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿ ಇಲ್ಲ ಅಂತ. ಸಿದ್ದರಾಮಯ್ಯನವರೇ, ನಿಮ್ಮ ಶುಭ್ರ ಶ್ವೇತ ಪಂಚೆ ಕಪ್ಪು ಅಲ್ಲಲ್ಲೇ ಕಾಣ್ತಾ ಇದೆ. ನಿಮ್ಮ ಶುಭ್ರ ಶ್ವೇತಧಾರಿ ವಸ್ತ್ರಧಾರಿ, ನಿಮ್ಮ ಪಂಚೆ, ನಿಮ್ಮ ಬಿಳಿ ಟವಲೆಲ್ಲ ಎಲ್ಲೆಲ್ಲೋ ಕಪ್ಪು ಕಾಣಕ್ಕೆ ಶುರು ಆಗ್ಬಿಟ್ಟಿದೆ. ಸರ್ವ್ ಮಾಡ್ಕೊಳ್ಳಿಲ್ಲ ಅಂದರೆ ಪೂರ ಕಪ್ಪು ಮಾಡಿ ಮಾಡಿ ಹೊಟ್ಟೋಗ್ತಾರೆ ಅವ್ರು ಜನ. ಯಾರಿಗೇನು ಬೇಕು ನಿಮ್ಮ ಮೇಲೆ ಮಸಿ ಬಳ್ದು ಹೊಟ್ಟೋಗ್ತಾರೆ ಅತ್ತ ಕಡೆ.